ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಸುಶಾಂತ ಹಾಗೆ ಆರಾಧನಾ ನಡುವೆ ದೊಡ್ಡ ಬಿರುಕು ಏನೋ ಬಂತು. ಅದರಲ್ಲಿ ಬೇಳೆಕಾಳು ಕೂಡ ಬೇಯಿಸ್ಕೊಳ್ಳೋಕೆ ನೋಡಿದ್ಲು ಅಮ್ಮು. ಆದರೆ ಅವಳು ಬೇಳೆಕಾಳು ಬೇಯಿಸ್ಕೊಳ್ಳೋಕೆ ಅವಕಾಶ ಕೊಡ್ತಾಳೆ ಆರಾಧನಾ. ಹೊಸ ಆರಾಧನಾ ಎಂಟ್ರಿ ಆಗ್ತದೆ. ಅಬ್ಬಬ್ಬ, ಏನಾಗ್ತದೆ ಅಂತ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಆರಾಧನಾಗೆ ಬಿಗ್ ಶಾಕ್ ಸಿಗ್ತದೆ. Because Sushant lover Reshma ಮನೆಗೆ ಎಂಟ್ರಿ ಕೊಡ್ತಾಳೆ. ಜೊತೆಗೆ ಇಲ್ಲಿ ಸುಶಾಂತ್ ಬರ್ತದಾಗೆ ಅಪ್ಕೋತಾಳೆ, ಎಷ್ಟು ದಿನ ಆಯಿತು ಸುಶಾಂತ್ ನಿನ್ನನ್ನು ನೋಡಿ ಅಂತ. ನೀನೇನು ಇಲ್ಲಿ ರೇಷ್ಮಾ ಅಂತ ಹೇಳ್ತಿದ್ರೆ ಈ ಕಡೆ ಆರಾಧನಾ ನೋಡಿದ್ದೆ ಕಣ್ಣೀರು ಹಾಕ್ತಿದ್ದಾಳೆ, ಸಂಕಟ ಆಗ್ತದೆ, ಹೊಟ್ಟೆ ಉರಿತದೆ ತನ್ನ ಗಂಡನ ಆ ರೀತಿ ಅಪ್ಕೊಂಡಿದ್ದನ್ನು ನೋಡಿ. ಆದರೆ ಇದನ್ನು ನೋಡಿ ಸಾವಿತ್ರಿ, ಗಣಪತಿ ಅಂಕಲ್ ಹಾಗೆ ಅಮ್ಮಗಂತೂ ಫುಲ್ ಖುಷಿ ಆಗ್ತದೆ, ಉರ್ಕೋತಾ ಇದ್ದಾಳೆ ಆರಾಧನಾ ಅಂತ. ಜೊತೆಗೆ ಅದೇ ನೀನು ಕೆಲಸಕ್ಕೆ ಹೇಳಿದ್ಯಲ್ಲ ಅದಕ್ಕೋಸ್ಕರ ಬಂದೆ ಅಂತ ಹೇಳ್ತಿದ್ರೆ, ಏನು ಮಾತಾಡ್ತಿದ್ಯಾ, ಆಫೀಸ್ ಹತ್ರ ಬರಬೇಕಲ್ವ, ಅದಕ್ಕೆ ಮನೆಗೆ ಬರುವುದಾ ಅಂತ ಹೇಳಿದಾಗ, ಯಾಕೆ ಮನೆಗೆ ಬಂದಿದ್ದು ತಪ್ಪಾಯ್ತಾ ಅಂತ ಕೇಳ್ತಿದ್ದಾಳೆ. ಜೊತೆಗೆ ಹಾಗೇನಿಲ್ಲ ಆದರೂ ಕೂಡ ಅಂತ ಹೇಳ್ತಿದ್ದಾರೆ. ಜೊತೆಗೆ ನಿನ್ನ ನೋಡಿ ತುಂಬಾ ಖುಷಿ ಆಗ್ತದೆ ಅಂತ ಹೇಳ್ತಿರ್ಬೇಕಿದ್ರೇ ಈ ಕಡೆ ಆರಾಧನಾ ನೋಡಿದೆ ನಿನ್ನ ಹೆಂಡ್ತಿನ, ನಿಂದು ಮತ್ತು ನಿನ್ನ ಹೆಂಡತಿದ್ದು ಸ್ವಲ್ಪ ಬೇರೆ ಅಂತ ಹೇಳ್ತಿದ್ದಾಳೆ. ಅಷ್ಟರಲ್ಲಿ ಈ ಕಡೆ ಸುಶಾಂತ್ ಆರಾಧನಾನ ನೋಡ್ತಿದ್ದಾಗೆ ಇವರು ನನ್ನನ್ನು ತಪ್ಪು ತಿಳ್ಕೊಂಡ್ರು ಅನ್ಸುತ್ತೆ, ಏನಪ್ಪ ಮಾಡೋದು ಅಂತ ಅನ್ಕೋತಿದ್ದಾರೆ. ಈ ಕಡೆ ಆರಾಧನಾ ಸಿಟ್ಟಲ್ಲಿ ಒಳಗಡೆ ಹೋಗ್ಬಿಡ್ತಾಳೆ. ನಂತರ ಈ ಕಡೆ ಕುತ್ಕೊಂಡು ಒಳಗಡೆ ಬರ್ತಾಳೆ ರೇಷ್ಮಾ, ಮಾತಾಡ್ತಿದ್ದಾರೆ. ನಂತರ ಈ ಕಡೆ ನಾನು ಇನ್ನೂ ಕೂಡ ಅಪ್ಪನ ಜೊತೆ ಮಾತಾಡಿಲ್ಲ, ಅದು ಜಾಬು ಅಂತ ಹೇಳ್ತಿದ್ರೆ, ನೋಡು ಸುಶಾಂತ್, ನೀನು ನನ್ನ ಜಾಬ್ಗೆ ಹೋಪ್ಸ್ ಕೊಟ್ಟದಕ್ಕೆ ನನಗೆ 2 ಇಂಟರ್ವ್ಯೂ ಬಂದಿತ್ತು, ಆದರೂ ಕೂಡ ನಾನು ಯಾವುದನ್ನು ಕೂಡ ಬೇಡ ಅಂತ ಅಂದು ರಿಜೆಕ್ಟ್ ಮಾಡಿಬಿಟ್ಟೆ. ನಾನು ನಿನ್ನ ಮೇಲೆ ನಂಬ್ಕೊಂಡಿದ್ದೀನಿ ಅಂದಾಗ ನೀನೇನು ಯೋಚನೆ ಮಾಡಬೇಡ ರೇಷ್ಮಾ, ನಿನಗೆ ಜಾಬ್ ಆಗೇ ಆಗತ್ತೆ, ಸುಶಾಂತ್ ಅಪ್ಪನ ಜೊತೆ ಮಾತಾಡಿ ನಿನ್ನ ಕೆಲಸ ಕೊಟ್ಟೆ ಕೊಡಿಸ್ತಾನೆ ಅಂತ. Thank you Ammu, ನಿಜವಾಗ್ಲೂ ನನಗೆ ಕೆಲಸದ ಅವಶ್ಯಕತೆ ತುಂಬ ಇದೆ, because ಅಪ್ಪನ ಬಿಸ್ನೆಸ್ ಹಾಳಾಗಿರೋದ್ರಿಂದಾಗಿ ನಾನು ಈ ಕೆಲಸ ಮಾಡಲೇಬೇಕಾಗಿದೆ ಅಂತ ಹೇಳ್ತಾರೆ. ನಂತರ ಸರಿ ಆಯಿತು, ನಾನು ಮಾತಾಡಿ ನೋಡ್ತೀನಿ ಅಂತ ಸುಶಾಂತ್ ಕೂಡ ಹೇಳ್ತಾರೆ. ಈ ಕಡೆ ಆರಾಧನಾ ತನ್ನ ಮುಂದೆ ತನ್ನ ಗಂಡ ಲವರ್ ಕೊಟ್ಟಿದ್ದಂಥ ಅಷ್ಟು ಗಿಫ್ಟ್ಸ್ನ ಅಂಟ್ಕೊಂಡು ಕುತ್ಕೊಂಡಿದ್ದಾಳೆ. ಅದನ್ನು ನೋಡಿದ್ದೆ ಸುಶಾಂತ್, ರಾಜ್ವಿ, ಆ ರೇಷ್ಮಾ ನಿಮ್ಮ ಲವರ, ಯಾಕೆ ಆ ವಿಷಯ ನನ್ನ ಹತ್ರ ಮುಚ್ಚಿಟ್ರಿ? ಈಗಲೂ ಕೂಡ ನೀವು ಅವಳ ಜೊತೆ ಕಾಂಟ್ಯಾಕ್ಟಲ್ಲಿ ಇದ್ದೀರಾ? ಅವಳು ಹೇಳ್ತಾ ಇದ್ಲು ನೀವು ಅವ್ರ ಕಾಂಟ್ಯಾಕ್ಟಲ್ಲಿ ಇದ್ರಿ, ನೀವು ಮಾತಾಡ್ತಿದ್ರಿ ಅಂತ. ಹಾಗಾದರೆ ಅವತ್ತು ನಾನು ಕಾಲ್ ಮಾಡಬೇಕಿದ್ರೆ ಬ್ಯುಸಿ ಬಂದಿದ್ದು, ನೀವು ನನ್ನ ಫ್ರೆಂಡ್ ಜೊತೆ ಮಾತಾಡ್ತಿದ್ದೆ, ಎಷ್ಟೊತ್ತಲ್ಲ ಅಷ್ಟೊತ್ತಲ್ಲಿ ಕಾಲ್ ಮಾಡ್ತಾರೆ ಅಂತ ಹೇಳಿದ್ದು. ಅವತ್ತು ಮಹೇಶ್ ಸರ್ ನಿಮ್ಮನ್ನು ಒಂದು ಹುಡುಗಿ ಜೊತೆ ನನ್ನ ಫ್ರೆಂಡ್ ನೋಡಿದ್ರು ಅಂದಾಗ ನೀವು ಇಲ್ಲ ಯಾರೋ ಇರ್ಬೋದು ಅಂದಿದ್ದು. ಅವತ್ತು ಲೇಟಾಗಿ ಬಂದು ನನ್ನ ಫ್ರೆಂಡ್ಗೆ ಹುಷಾರಿಲ್ಲ ಅಂತ ಹೇಳಿದ್ದು ಎಲ್ಲವೂ ಕೂಡ ಸುಳ್ಳ. ಅವಾಗ ಎಲ್ಲ ಕೂಡ ನೀವು ಒಳ್ಳೆ ಭೇಟಿ ಮಾಡೋಕ್ಕೆ ಹೋಗಿದ್ದಿದ್ದ, ನನ್ನ ಹತ್ರ ಯಾಕೆ ಮುಚ್ಚಿಟ್ರಿ ರಾಜು ಅಂತ ತುಂಬಾ ನೊಂದ್ಕೊಂಡು ಅಪ್ಸೆಟ್ ಆಗ್ತಿದ್ದಾಳೆ. ಈ ಕಡೆ ಅವಳಿಗೆ ತುಂಬಾ ಅಪ್ಸೆಟ್ ಆಗ್ತದೆ, because ತನ್ನ ಗಂಡನ ಲವ್ವರ್ ವಿಶ್ವ ತನ್ನ ಗಂಡ ತನ್ನಿಂದ ಮುಚ್ಚಿಟ್ಟ ಅಂತ. ಆ ಕಡೆ ಸುಶಾಂತ್ಗೆ ಆ ಕಡೆ ಆರಾಧನಾ ಏನು ಅನ್ಕೊಂಡಿರೋದಾರು ಅನ್ನೋ ಆಲೋಚನೆ. ನಂತರ ಈ ಕಡೆ ರೇಷ್ಮಾ ಬರ್ತೀನಿ ಅಂತ ಹೇಳಿದ್ದಕ್ಕೆ ಹಾಗಾಗಿ ಬರ್ತಿರು ಅಂದಾಗ ಖಂಡಿತ ಬರ್ತೀನಿ ನೋಡು ಸುಶಾಂತ್, ನಿನ್ನ ಕೆಲಸ ಕೊಡಿಸೋ ತನಕ ನನಗೆ ಮನೆಗೆ ಬಂದು ನಿನ್ನ ಕಾಟ ಕೊಡ್ತಾನೆ ಇರ್ತೀನಿ ಅಂತ ಹೇಳ್ತಾರೆ. ನಂತರ ನೀನು ನಮ್ಮ ನೋಡೋಕ್ಕಾದ್ರೂ ಮನೆಗೆ ಬರಲೇಬೇಕು ಅಂತ ಸಾವಿತ್ರಿ ಅವರು ಹೇಳಿದ್ದಕ್ಕೆ ಖಂಡಿತ ಅಮ್ಮ ಬಂದೇ ಬರ್ತೀನಿ ಆಂಟಿ, ನಾನು ಬರ್ತೀನಿ ಅಂತದಾಗೆ ಹೋಗು ಸುಶಾಂತ್, ರೇಷ್ಮಾನ ಬಿಟ್ಬಾ ಅಂದದಕ್ಕೆ ನಾನು ಅಂದಾಗ ಹೌದು ನೀನೇ ಹೋಗ್ಬಿಟ್ಬಾ, ಅದರಲ್ಲಿ ಏನಿದೆ ಅಂತ ಸಾವಿತ್ರಿಯವರು ಕೂಡ ಹೇಳ್ತಾರೆ. ನಂತರ ಆರಾಧನವ್ರಿಗೆ ನನ್ನ ಜೊತೆ ನಾನು ಬಂದಿದ್ದು ಇಷ್ಟ ಆಗಿಲ್ಲ ಅನಿಸುತ್ತೆ, ಅವ್ರು ನನಗೆ ಸರಿಯಾಗಿ ಮುಖ ಕೊಟ್ಟು ಮಾತಾಡಲೇ ಇಲ್ಲ ಅಂತಿದ್ರೆ ಒಳಗಡೆ ಇರಬಹುದು ಅವಳು ಅಂತ ಅಮ್ಮು ಹೇಳ್ತಾರೆ. ನಂತರ ಈ ಕಡೆ ಸುಶಾಂತ್ ಮನೆಯವ್ರ ಮಾತಿಗೆ ಕಟ್ಟುಬಿದ್ದು ರೇಷ್ಮಾನ ಕರ್ಕೊಂಡು ಹೋಗ್ಬೇಕಾಗಿದೆ. ಆದರೆ ಇಲ್ಲಿ ತುಂಬ ದಿನ ಆಯಿತು ನಾವಿಬ್ಬರು ಲಾಂಗ್ ಡ್ರೈವ್ ಹೋಗೋಣ ಅಂತ ಖುಷಿಯಿಂದ ಅನ್ಕೋತಾ ಇದ್ರೆ ರೇಷ್ಮಾ ಅವಳಿಗೆ ಶಾಕ್ ಕೊಡ್ತಾನೆ ಸುಶಾಂತ. ನೋಡು ನನಗೆ ಡ್ರೈವ್ ಮಾಡೋಕ್ಕಾಗಲ್ಲ, ತುಂಬ ತಲೆನೋವಿದೆ, ನಾನು ರೆಸ್ಟ್ ತೊಗೋಬೇಕು, ಕ್ಯಾಬ್ ಬುಕ್ ಮಾಡ್ತೀನಿ ಅಂದಾಗ ಸಾರಿ ಸುಶಾಂತ್, ನೀನು ಮದುವೆ ಆಗಿದೆಯಾ, ನೀನು ಟೈಮ್ ಸ್ಪೆಂಡ್ ಮಾಡಬೇಕು, ಆಫೀಸಿಂದ ಬೇರೆ ಬಂದೆ, ನಿನ್ನ ಹೆಂಡತಿ ಕೂಡ ನಿನ್ನ ಕಾಯ್ತಿರ್ತಾಳೆ, ನಾನು ಅರ್ಥನೇ ಮಾಡ್ಕೊಳ್ಳಿಲ್ಲ, ಓಕೆ ನಾನು ಕ್ಯಾಬಲ್ಲೇ ಹೋಗ್ತೀನಿ ಅಂತ ಅನ್ಕೋತಾಳೆ. ಬಟ್ ಮನಸ್ಸಲ್ಲಿ ಯಾವುದೇ ಕಾರಣಕ್ಕೂ ನೀನು ನನ್ನಿಂದ ದೂರ ಹೋಗೋ ಹಾಗೆ ಮಾಡೋದಿಲ್ಲ, ನೀನು ನನಗೆ ಹತ್ರ ಆಗೋಕೆ ಏನು ಮಾಡಬೇಕು ಅದನ್ನು ನಾನು ಮಾಡೇ ಮಾಡ್ತೀನಿ ಅಂತ ರೇಷ್ಮಾ ಅನ್ಕೋತಿದ್ದಾಳೆ. ನಂತರ ಈ ಕಡೆ ನನ್ನನ್ನು ಅರ್ಥ ಮಾಡ್ಕೊಳೋದಕ್ಕೆ ತುಂಬ thanks ಅಂತ ಹೇಳ್ತಾರೆ. ನಂತರ ಇವರಿಬ್ಬರು ಮಾತಾಡ್ತಿರೋದನ್ನ ಆರಾಧನಾ ಕಿಟಕಿಲಿ ನೋಡಿ ಏನು ಮಾತಾಡ್ತಿದ್ರ ರಾಜ್ ಅವಳ ಜೊತೆ, ಇಷ್ಟೊತ್ತು ಏನಿದೆ ನಿಮ್ಮಿಬ್ರು ನಡುವೆ ಮಾತಾಡೋಕೆ ಅಂತ ಅಪ್ಸೆಟ್ ಆಗ್ತಿದ್ದಾಳೆ. ನಂತರ ಕ್ಯಾಬ್ ಬರುತ್ತೆ, ಒಂದು ಹಕ್ಕೊಟ್ಟು ರೇಷ್ಮಾ ಅಲ್ಲಿಂದ ಹೊರಟ್ರೆ ಈ ಕಡೆ ಸುಶಾಂತ್ ಮನೆ ಒಳಗಡೆ ಬರ್ತಾನೆ. ರೂಮ್ ಒಳಗಡೆ ಬರ್ತಿದ್ದಾಗೆ ಆರಾಧನಾ ಕೆಂಡಾಮಂಡಲ ಆಗಿ ಸುಶಾಂತ್ ಜೊತೆ ಜಗಳ ಮಾಡೋದಕ್ಕೆ ನಿಂತ್ಕೊಂಡೇ ಬಿಟ್ಲು. ಈ ಕಡೆ ನಿಮ್ಮ ಲವ್ವರ್ ಅಂತ ನನ್ನ ಹತ್ರ ಯಾಕೆ ಹೇಳಲಿಲ್ಲ ಅಂತದಾಗೆ ಅದು ಪಾಸ್ಟ್, ಅದ್ರ ಬಗ್ಗೆ ಮಾತಾಡೋದು ನಂಗೆ ಇಷ್ಟ ಆಗಲಿಲ್ಲ, ಅದಕ್ಕೋಸ್ಕರ ಹೇಳಲಿಲ್ಲ ಅಂತಂದ್ರೆ ಯಾಕೆ ಪ್ರಶ್ನೆಗಳಿಗೆ ಉತ್ತರ ಕೊಡೋಕ್ಕಾಗಲ್ಲ ಅಂತ ಹೇಳಲಿಲ್ವಾ ಅಂತ ಕೇಳ್ತಿದ್ರೆ ಸುಮ್ಮನೆ ವಿನಾಕಾರಣ ಇಲ್ಲದೆ ಇರೋದನ್ನು ಮಾತಾಡಬೇಡ, ನನ್ನ ಹತ್ರ ಅಷ್ಟು ಪೇಷನ್ಸ್ ಇಲ್ಲ, ಅವಳು ನನ್ನ ಪಾಸ್ಟು, ಅದ್ರ ಬಗ್ಗೆ ನಾನು ಮಾತಾಡೋಕ್ಕೆ ಇಷ್ಟಪಡಲ್ಲ ಅಂತಿದ್ರೆ ಮತ್ತೆ ನೀನಿತ್ತು ಅವಳ ಜೊತೆ ಅಷ್ಟೊಂದು ಮಾತಾಡೋದಕ್ಕೆ ಹಕ್ ಬೇರೆ ಕೊಟ್ಲು ಅಂದಾಗ ಅದೆಲ್ಲ ಕಾಮನ್, ಆಫೀಸ್ ವಿಷಯವಾಗಿ ಮಾತಾಡಿದ್ದು ಅಷ್ಟೇ, ಕೆಲಸ ಬೇಕಿತ್ತು ಅಂತ ಕೇಳಿದ್ಲು, ಹಾಗಾಗಿ ಕೊಡಿಸ್ತೀನಿ ಅಂತ ಹೇಳಿದ್ದೆ, ಅದ್ರ ಬಗ್ಗೆ ಮಾತಾಡೋಕೆ ಬಂದಿದ್ಲೇ ಹೊರತು ಅದ್ರ ಹೊರತಾಗಿ ಬೇರೆ ಏನೂ ಇಲ್ಲ ಅಂತ ಹೇಳ್ತಿದ್ದಾರೆ. ಹೌದೌದು, ಏನೂ ಇಲ್ಲ, ಏನೂ ಇಲ್ಲದೆ ಇದ್ದಿದ್ರೆ ಇಷ್ಟೆಲ್ಲ ನಡೀತಾನೆ ಇರಲಿಲ್ಲ. ನೀವು ಯಾಕೆ ನನ್ನ ಹತ್ರ ವಿಷಯನ ಮುಚ್ಚಿಡ್ಬೇಕಿತ್ತು? ನನ್ನ ಹತ್ರ ವಿಷಯ ಮುಚ್ಚಿಟ್ಟಿದ್ದಲ್ದೆ ಈಗ ಅವಳ ಜೊತೆ ಅಷ್ಟೆಲ್ಲ ಸಲಿಗೆಯಿಂದ ಮಾತಾಡ್ತಿದ್ರ, ಆ ರೀತಿ ಇದ್ದಿದ್ರೆ ಅವಳು ಯಾಕೆ ಫ್ರೆಂಡ್ ರೀತಿ ಅಂತ ಅಂದ್ಕೊಂಡಿದ್ರೆ ಸುಮ್ಮನೆ ದೂರ ಇರಬೇಕಿತ್ತು, ಅಷ್ಟು ಹಗ್ ಮಾಡೋದೆಲ್ಲ ಏನಿದೆ, ಕಾಮನ್ ಅಂತ ಬೇರೆ ಹೇಳ್ತಿದ್ರ ಅಂತ ಆರಾಧನಾ ಜೋರು ಜೋರು ಮಾತಾಡ್ತಿದ್ದಾಳೆ. ಜೊತೆಗೆ ನಿನ್ನೆ ಪೇಷನ್ಸ್ ನಿಮಗೆ ಇರಲಿಲ್ಲ ಅಲ್ಲ, ಇವತ್ತು ಪೇಷನ್ಸ್ ಇಲ್ಲ, ನಿನ್ನೆ ತುಂಬ ಪೇಷನ್ಸ್ ಇತ್ತು ನನ್ನ ಜೊತೆ ಮಾತನಾಡೋದಕ್ಕೆ, ಜಗಳ ಮಾಡೋದಕ್ಕೆ. ನಾನು ಆ ಒಂದು ಜಗಳ ಆದಮೇಲೆ ನಾನು ನಿಮಗೆ ಲೆಕ್ಕಕ್ಕಿಲ್ಲ ಅಂದ್ಕೊಂಡಿದ್ದೆ, ಆದರೆ ಮೊದಲೇ ನಾನು ನಿಮಗೆ ಲೆಕ್ಕಕ್ಕಿಲ್ಲ ಅಂತ ನನಗೆ ಗೊತ್ತಿರಲಿಲ್ಲ ಅಂತ ಆರಾಧನಾ ಮಾತಾಡ್ತಾ ಇದ್ರು. ಇದ್ರ ಮೇಲೆ ನನಗೇನೂ ಕೂಡ ಮಾತಾಡೋಕ್ಕಾಗಲ್ಲ, ಏನು ಮಾಡ್ಕೊಂಡ್ರೆ ಮಾಡ್ಕೊಳ್ಳಿ ಅಂತ ಹೇಳಿ ಸುಶಾಂತ್ ಅಲ್ಲಿಂದ ಹೊರಟೆ ಬಿಡ್ತಾನೆ. ಫ್ರೆಂಡ್ ಅಂದಿದ್ರೆ ದೂರ ಇಡಬೇಕಿತ್ತು, ಅದನ್ನು ಬಿಟ್ಟು ಯಾಕಿಷ್ಟು ಕ್ಲೋಸ್ ಆಗಿ ಮಾತಾಡಬೇಕಿತ್ತು?
ಮುಖಕ್ಕೆ ಹೊಡೆದಾಗ ಹೇಳಬೇಕಿತ್ತು. ಅದನ್ನು ಬಿಟ್ಟು ಯಾಕೆ ಫ್ರೆಂಡ್ಶಿಪ್ ಎಲ್ಲ? ಎಲ್ರಿಗೂ ಕೂಡ ಎಕ್ಸ್ ಗರ್ಲ್ ಫ್ರೆಂಡ್ ಇದ್ದೇ ಇರ್ತಾರೆ, ಅದು ಕಾಮನ್ ಅಂತ ನನಗೂ ಕೂಡ ಗೊತ್ತಿದೆ. ಆದರೂ ಸುಶಾಂತ್, ನಿಜವಾಗ್ಲೂ ನನಗೆ ಇದನ್ನು ಸಹಿಸೋಕ್ಕಾಗ್ತಿಲ್ಲ ಅಂತ ತುಂಬಾ ನೊಂದ್ಕೋತಿದ್ದಾಳೆ ಆರಾಧನಾ. ಆದರೆ ಅಲ್ಲಿ ಅಮ್ಮ ಖುಷಿ ಪಡ್ತಿದ್ದಾಳೆ, ಜೊತೆಗೆ ಫೋಟೋ ಕೂಡ ಸೆಂಡ್ ಮಾಡ್ತಾಳೆ ಸುಶಾಂತ್ ಮತ್ತು ರೇಷ್ಮಾ. ಅದನ್ನು ನೋಡಿದ್ದೆ ಕೆಂಡಾಮಂಡಲ ಆಗಂತ ಆರಾಧನಾ ಅಮ್ಮು ಹತ್ರ ಹೋಗಿದೆ. ನನಗೆ ಯಾಕೆ ಫೋಟೋ ಕಳಿಸ್ದೆ ಅಂತಂದರೆ, ಯಾಕೆ ಕಳಿಸ್ದೆ ಅಂದರೆ ನೀನು ಉರ್ಕೋಬೇಕು ಅಂತ. ಉರ್ಕೊಂಡಿದ್ಯಾ ನೀನು ಅಂತ ಕೇಳ್ತಿದ್ದಾರೆ. ಏನಮ್ಮ ಇದು ನಿನ್ನ ಜೀವನ, ನಿನ್ನೆ ತಾನೇ ಅಷ್ಟು ಜಗಳ ಮಾಡಿದ ತಕ್ಷಣ ಎಕ್ಸ್ ಗರ್ಲ್ ಫ್ರೆಂಡ್ ಬಂದೇ ಬಿಡೋದಾ ಸುಶಾಂತು ಅಂತ ಗಣಪತಿ ಅಂಕಲ್ ಹೇಳಿದ್ದಕ್ಕೆ ಬಂದಿದ್ದಲ್ಲ, ನಾನೇ ಬರೋ ಹಾಗೆ ಮಾಡಿದ್ದು ಅಂತ ಹೇಳಿ ಬಿಗ್ ಶಾಕ್ ಕೊಡ್ತಾಳೆ ಅಮ್ಮು ಆರಾಧನಾಗೆ. ಜೊತೆಗೆ ಅದು ನನಗೆ ಎಕ್ಸ್ ಗರ್ಲ್ ಫ್ರೆಂಡ್ ಅಂತ ಸುಶಾಂತ್ ರಾಜ ಹೇಳಿದ್ದಾರೆ. ನನಗೆ ನನ್ನ ಗಂಡನ ಮೇಲೆ ನಂಬಿಕೆ ಇದೆ, ಅವ್ರು ಯಾವುದೇ ಕಾರಣಕ್ಕೂ ನನಗೆ ದ್ರೋಹ ಮೋಸ ಮಾಡಲ್ಲ ಅಂತಿದ್ರೆ, ಹೌದಾ, ನಿನ್ನ ಮಾತು ಮಾತ್ರ ಆ ರೀತಿ ಹೇಳ್ತಿದ್ದೆ, ನಿನ್ನಲ್ಲಿ ಭಯ ತುಂಬಾ ಕಾಣಿಸ್ತಿದೆ. ನಾನು ಯಾಕೆ ಈ ರೀತಿ ಮಾಡಿದೆ ಗೊತ್ತಾ? ನನ್ನ ತಂಟೆಗೆ ಬರಬೇಡ ಅಂತ ಹೇಳಿದೆ, ಆದರೂ ಕೂಡ ಬಂದೆ. ನನ್ನ ತಂಟೆಗೆ ಬರೋರಿಗೆ ನಾನು ಪಾಠ ಕಲಿಸ್ದೆ ಸುಮ್ಮನೆ ಬಿಡ್ತೀನ? ಖಂಡಿತ ನಾನು ಪಾಠ ಕಲಿಸೇ ಕಲಿಸ್ತೀನಿ, ಯಾವುದೇ ಕಾರಣಕ್ಕೂ ಪಾಠ ಕಲಿಸ್ದೆ ಸುಮ್ಮನೆ ಬಿಡೋಳೆ ಅಲ್ಲ ಈ ಅಮ್ಮು ಅಂತಿದ್ರೆ ಎಂಥ ಕೆಟ್ಟ ಮನಸ್ಥಿತಿ ನಿಂದು, ಈ ರೀತಿಯೆಲ್ಲ ಆಟ ಆಡ್ತಿದ್ಯಲ್ಲ. ಆದರೆ ನೀನು ಮುಖವಾಡನ ನಾನು ಕಳ್ಚಿಡದೆ ಬಿಡುವುದಿಲ್ಲ. ಇಷ್ಟು ದಿನ ನೋಡಿದ ಆರಾಧನನೇ ಬೇರೆ, ಆದರೆ ಇನ್ನು ಮುಂದೆ ನೋಡೋ ಆರಾಧನನೇ ಬೇರೆ. ನೀನು ನನ್ನನ್ನು ಬಗ್ಗಿಸ್ತೀಯಾ, ನನ್ನ ಮತ್ತು ಸುಶಾಂತ್ನ ದೂರ ಮಾಡ್ತೀಯಾ ಅಂತ ಅಂದ್ಕೊಂಡಿದ್ರೆ ಅದು ನಿನ್ನ ಭ್ರಮೆ ಅಷ್ಟೇ. ಯಾವುದೇ ಕಾರಣಕ್ಕೂ ಕೂಡ ನನ್ನ ಸುಶಾಂತ್ನ ನೀನು ದೂರ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ನೀನು ಮುಖವಾಡ ಏನು ಅನ್ನೋದನ್ನು ಎಲ್ಲರ ಮುಂದೆ ಬಟ್ಟಾ ಬಯಲು ಮಾಡ್ತಾ ನಾನು ಬಿಡೋದೂ ಇಲ್ಲ ಅಂತ ಹೇಳಿ ಜಬರ್ದಸ್ತ್ ಚಾಲೆಂಜ್ ಮಾಡಿ ಅಲ್ಲಿಂದ ಹೋಗ್ತಿದ್ದಾಳೆ. ಅಮ್ಮು ಅಂತೂ ಬೆಂಡಾಗಿ ಬೆವರ್ತಿದ್ದಾಳೆ.